ನಿನ್ನೆ ನಮ್ಮ ಯೂನಿವರ್ಸಿಟಿ ಲೈಬ್ರರಿಗೆ ಹೋಗಿದ್ದೆ. ಆಗ ಲೈಬ್ರರಿಯಲ್ಲಿ ಓಡಾಡುವಾಗ ನನಗೆ ಬಹಳಷ್ಟು ನಮ್ಮ ಸಬ್ಜೆಕ್ಟ್ಗಿಂತ ಈ ಒಂದು ಕನ್ನಡ ಸಾಹಿತ್ಯ, ಕನ್ನಡದ ಪುಸ್ತಕಗಳು, ಕವನಗಳು ಅಥವಾ ಕತೆ ಬುಕ್ಗಳನ್ನು ಓದೋಕ್ಕೆ ತುಂಬ ಇಷ್ಟ. ಸೊ ಹಾಗಾಗಿ ಕನ್ನಡ ರ್ಯಾಕಿಗೆ ಹೋದೆ. ಅಲ್ಲಿ ಬಹಳಷ್ಟು ಬುಕ್ಸ್ ಇತ್ತು. ಎಲ್ಲ ನಾನು ಓದಿದ್ದಂಥದ್ದು ಕೆಲವೊಂದಿತ್ತು, ಹಾಗೆಯೇ ನನಗೆ ಗೊತ್ತಿಲ್ಲದೆ ಇರೋವಂಥದ್ದಂತೂ ತುಂಬ ಸಾವಿರಾರು ಬುಕ್ಸ್ಗಳಿತ್ತು. ಹಾಗೇ ನೋಡ್ತಿರ್ಬೇಕಾದ್ರೆ ಎಲ್ಲ ಪುಸ್ತಕಗಳನ್ನು ನೋಡ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ನೇಮಿಚಂದ್ರ ಅವ್ರದ್ದು ಒಂದು ಬುಕ್ ಇತ್ತು, ಬದುಕನ್ನು ಬದಲಾಯಿಸಬಹುದು ಅಂತ ಆ ಬುಕ್ಕು. ಆ ಬುಕ್ಕಲ್ಲಿದ್ದಂಥ ಒಂದೇ ಒಂದು ಚಿಕ್ಕ ಒಂದು ಲೆಸನ್ನ ಆ ಒಂದು ಪಾಠವಾಗಿ ನಮಗೆ ಕನ್ನಡದಲ್ಲಿ ಕೊಟ್ಟಿದ್ದರು ಸೆಕೆಂಡ್ PU ಇದ್ದಾಗ. ಸೊ ಹಾಗಾಗಿ ನನಗೆ ಗೊತ್ತಿತ್ತು ಅವರು ತುಂಬ ಹೆಣ್ಣು ಮಕ್ಕಳ ಬಗ್ಗೆ ತುಂಬ ಸ್ಫೂರ್ತಿ ತುಂಬ್ತಾರೆ, ಹಾಗೆಯೇ ಎಂಥ ಸಮಯದಲ್ಲೂ ಕೂಡ ನಮಗೆ ಬೇರೆ ದಾರಿ ಇರುತ್ತೆ ಅನ್ನೋದನ್ನು ಹೇಳೋದಕ್ಕೆ ಹೊರಟಿರ್ತಾರೆ ಅಂತ ನನಗೆ ಒಂದು ಒಳ್ಳೆಯ ಅಭಿಪ್ರಾಯ ಇತ್ತು. ಅವರ ಬುಕ್ಸ್ ಯಾವತ್ತೂ ಓದಿರಲಿಲ್ಲ ನಾನು, ಆ ಒಂದು ನಮ್ಮ ಪಾಠದಲ್ಲಿದ್ದಂಥ ಒಂದು ಕಥೆಯನ್ನು ಬಿಟ್ಟು. ಸೊ ನಿನ್ನೆ ಆ ಬುಕ್ಕನ್ನು ಗೊತ್ತಿಲ್ಲ ಏನಕ್ಕೆ ತೊಗೊಂಡೆ ಅಂತ ಎಲ್ಲ ಬುಕ್ಕುಗಳನ್ನು ಬಿಟ್ಟು ಅದೇ ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡೆ. ಆ ಪುಸ್ತಕವನ್ನು ಆಯ್ಕೆ ಮಾಡಿಕೊಂಡು ಅದರ ಒಂದೆರಡು ಪೇಜನ್ನು ತಿರುಗಿಸಿದಾಗ ಆ ಒಂದು ಶೀರ್ಷಿಕೆಗಳಿತ್ತಲ್ಲ, ಆ ಒಂದು ಲೇಖನಗಳ ಹೆಸರಿತ್ತಲ್ಲ, ಅದೇ ಬಹಳಷ್ಟು ಸ್ಫೂರ್ತಿ ಕೊಡೋ ಹಾಗಿತ್ತು. ಹೇಗೆ ಅಂದರೆ, ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ಬದುಕನ್ನು ಬದಲಿಸಬಹುದು, ಬರೆದಿಡಿ, ತುಂಬ ಬಹಳಷ್ಟು ಆ ಒಂದು ಶೀರ್ಷಿಕೆಗಳನ್ನು ನೋಡಿದ್ರೇ ನಮಗೆ ಒಂಥರ ಪ್ರೇರೇಪಣೆ, ಉತ್ಸಾಹ, ಏನೋ ಒಂದು ಮೋಟಿವೇಶನ್, ನಮಗೆ ಯಾವುದು ಬೇಕೋ ಅದನ್ನು ಆ ಒಂದು ಶೀರ್ಷಿಕೆಯಲ್ಲೇ ನಾವು ಯಾವ ಕತೆ ಬೇಕು ಅನ್ನೋದನ್ನ ಆರಿಸ್ಕೊಬಿಡ್ಬೋದು. ಅದರಲ್ಲಿ ನಾನು ಒಂದು ಬರೆದಿಡಿ ಅನ್ನುವಂಥ ಒಂದು ಇದನ್ನು ಓದಿದೆ. ಬಹಳಷ್ಟು ಚೆನ್ನಾಗಿದೆ. ಬರೆಯೋದ್ರಿಂದ ನಮ್ಮ ಮೈಂಡಲ್ಲಿರುವಂಥ ಥಾಟ್ಸ್ ಕ್ಲಿಯರ್ ಆಗುತ್ತೆ, ನಮಗೆ ತುಂಬ ಏನು ಕ್ಲಾರಿಟಿ ಸಿಗುತ್ತೆ. ಹಾಗೆಯೇ ನಾವು ಸಾಧನೆ ಮಾಡೋದಕ್ಕೆ ಬರೆಯುವಂಥದ್ದು ಮೊದಲ ಹೆಜ್ಜೆ. ಅವರ ಜರ್ನಿ ಹೇಗೆ ಮುಂದುವರಿತಾ ಬಂತು, ಸೊ ಅವರು ಹೇಗೆ ಲೇಖಕಿಯಾದರು, ಇದನ್ನೆಲ್ಲ ಬಹಳಷ್ಟು ಚೆನ್ನಾಗಿ ಬರೆದಿದ್ದಾರೆ. ಆ್ಯಂಡ್ ಇನ್ನೊಂದು ಓದ್ತಿದ್ದೆ, ಒಂದು ಲೈಕ್ ಇನ್ನೊಂದು ನಮ್ಮ ಲೇಸಿನೆಸ್ ಬಗ್ಗೆ, ಅದನ್ನು ನಿಮ್ಮ ಮುಂದೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಸೊ ನನಗೆ ಆದಷ್ಟು ಅರ್ಥ ಆದಷ್ಟು ಹೇಳ್ತೀನಿ, ಬಹಳ ಚೆನ್ನಾಗಿದೆ, ದಯವಿಟ್ಟು ಆ ಬುಕ್ಕನ್ನು ಸಿಕ್ಕರೆ ಓದಿ. ಸೊ ಅದರಲ್ಲಿ ಅದರ ಒಂದು ಕಥೆಯ ಹೆಸರು ಬಿಡದೆ ಮುಂದೆ ನಡೆಯುವ ನಾವು ಅಂತ. ಅವರು ಫಸ್ಟು ಒಂದು ಪ್ಯಾರಾಗ್ರಾಫಲ್ಲಿ ನ್ಯೂಟನ್ನ ಒಂದು ಚಲನೆಯ ಮೊದಲ ನಿಯಮ ಇದೆ ಅಲ್ಲ, ವಸ್ತುವಿನ ಪ್ರವೃತ್ತಿಯೇ ಜಡತ್ವ. ವಿರಾಮ ಅಥವಾ ಏಕರೂಪ ಚಲನೆಯಲ್ಲಿರುವ ವಸ್ತು ಅದೇ ಸ್ಥಿತಿಯಲ್ಲಿ ಮುಂದುವರಿಯುತ್ತದೆ ಬಾಹ್ಯ ಬಲ ಪ್ರೇರಣೆ ಇಲ್ಲದಿದ್ದರೆ ಅಂತ ನ್ಯೂಟನ್ ಅವ್ರದ್ದು ಒಂದು ಫಸ್ಟ್ ಲಾ ಇದೆ, ನ್ಯೂಟನ್ ಫಸ್ಟ್ ಲಾ ಇದೆ ಅಲ್ಲ, ಅದನ್ನು ಶ್ರೀಮತಿ ನೇಮಿಚಂದ್ರ ಅವರು ನಮ್ಮ ಒಂದು ಮನುಷ್ಯರ ಒಂದು ಜಡತ್ವಕ್ಕೆ ಹೋಲಿಸ್ತಾರೆ. ಹೇಗೆ ಅಂದರೆ, ಬಾಹ್ಯ ಅಥವಾ ಆಂತರಿಕ ಬಲದ ಪ್ರೇರಣೆ ಇಲ್ಲದಿದ್ದರೆ ನಾವು, ಅದು ಆ್ಯಕ್ಚುಲಿ ವಸ್ತುಗಳ ಗುಣ ಜಡತ್ವ, ಅದೇ ರೀತಿ ಮನುಷ್ಯರಿಗೂ ಕೂಡ ಅಷ್ಟೇ. ಯಾವುದೋ ಒಂದು ಪುಷ್ ಇಲ್ಲ ಅಂದರೆ, ಏನೋ ಒಂದು ಮೋಟಿವೇಶನ್ ಇಲ್ಲ ಅಂದರೆ, ಕಾರ್ಯದ ಒತ್ತಡ ಇಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಲೇಸಿಯಾಗಿ ಉಳಿದು ಬಿಡ್ತೀರಿ ಅನ್ನುವಂಥದ್ದನ್ನು ಮೊದಲನೇ ಪ್ಯಾರಾದಲ್ಲಿ ಅವರು ಹೋಲಿಕೆ ಮಾಡಿ ಹೇಳಿದ್ದಾರೆ. ಸೊ ಮೊದಲನೇ ಪ್ಯಾರಾದಲ್ಲಿ ಈ ರೀತಿ ಹೇಳಿದ್ದಾರೆ ಅವರು. ಸೆಕೆಂಡ್ ಪ್ಯಾರಾದಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ಲೇಖಕಿ ನೇಮಿಚಂದ್ರ ಅವರು PhD engineering ಎಲ್ಲ ಮುಗಿಸಿ ಅವರು ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿರ್ತಾರೆ. ಒಂದು ಕಾರ್ಖಾನೆ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಕಾರ್ಖಾನೆ ಸುಮಾರು 6:45ಕ್ಕೆ ಶುರು ಆಗ್ತಿತ್ತಂತೆ. ಬಟ್ ಅವರ ಒಂದು ಬಸ್ಸು 6 ಗಂಟೆಗೆಲ್ಲ ಇರ್ತಿತ್ತಂತೆ. ಸೊ ಹಾಗಾಗಿ ಅವರು ಎಲ್ಲವನ್ನ ಕೆಲಸವನ್ನು ಮುಗಿಸಿ, ಲೈಕ್ ಬೆಳಗ್ಗೆ ಬೇಗ ಎದ್ದು ಅಡುಗೆ ಮಾಡಿ, ಮನೆ ಕೆಲಸ ಮುಗಿಸಿ, ಮತ್ತು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಅವರು ಕಾರ್ಖಾನೆಗೆ ಹೋಗೋದಕ್ಕೆ 6 ಗಂಟೆಗೆ ಬಸ್ ಹತ್ತಾ ಇದ್ದರು ಅವರು ನೇಮಿಚಂದ್ರ ಅವರು. ಬಟ್ ಏನಾಗುತ್ತೆ, ಅವರು ಒಂದು ಕೈ ಮುರ್ಕೊಳ್ತಾರೆ, ಏನೋ ಒಂದು ಆಕ್ಸಿಡೆಂಟ್ ಅಥವಾ ಏನೋ ಒಂದು ಅಪಘಾತದಲ್ಲಿ ಅವರ ಕೈ ಒಂದು ಮುರಿದಿರುತ್ತೆ. ಆ ಒಂದು ನೆಪದಲ್ಲಿ ಒಂದು ವಾರ ಮನೆಯಲ್ಲಿ ವಿಶ್ರಾಂತಿ ಪಡ್ಕೋಬೇಕಾಗುತ್ತೆ ಅವರು. ಸೊ ಒಂದು ವಾರ ನೇಮಿಚಂದ್ರ ಅವರು ಎಷ್ಟು ಚೆನ್ನಾಗಿ ಮೆನ್ಷನ್ ಮಾಡ್ತಾರೆ ಅಂದರೆ, ಒಂದು ವಾರ ಕೈ ಮುರಿದ ನೆಪದಲ್ಲಿ ಮನೇಲೇ ಕುಳಿತುಕೊಂಡೆ, ಎಲ್ಲ ಕೆಲಸಗಳನ್ನು ಮುಗಿಸಿ ಎಲ್ಲವನ್ನು ಪಟಾಪಟ್ ಅಂತ ಮುಗಿಸಿ ಕಾರ್ಖಾನೆಗೆ ಹೋಗ್ತಿದ್ದಂಥ ನಾನು ಒಂದು ಕೈ ಮುರಿದ ನೆಪದಲ್ಲಿ ಬೆಳಗ್ಗೆ ಲೇಟಾಗಿ ಎದ್ದೇಳೋದು, ಗಂಡ ಮತ್ತು ಮಗಳ ಕೈಯಲ್ಲಿ ಶುಶ್ರೂಷೆ ಅಂದರೆ ಏನೇನು ಊಟ ಅಥವಾ ಏನು ಸೇವೆ ಬೇಕೋ ಅದನ್ನೆಲ್ಲ ಮಾಡಿಸ್ಕೊಳ್ಳೋ ಅಂಥದ್ದು, ದಿನವಿಡೀ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಬುಕ್ಕನ್ನು ಹಿಡ್ಕೊಂಡು ಕೂತ್ಕೊಂಡ್ಬಿಡೋದು, ಇದೇ ರೀತಿ ಒಂದು ವಾರ ಆಗ್ತಿತ್ತಂತೆ. ಸೊ ಇದನ್ನು ಗಮನಿಸಿದಂಥ ನೇಮಿಚಂದ್ರ ಅವರು ಜಡತ್ವ ಅಂದರೆ ಅವರಿಗೆ ಲೇಸಿನೆಸ್ಸು ಅವರಿಗೆ ಅಂಟ್ಕೊತಾ ಇದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅವ್ರು ಏನು ಮಾಡ್ತಾರೆ, ಅದನ್ನು ಆ ಒಂದು ಲೇಸಿನೆಸ್ ಇವರನ್ನು ಅಟ್ಯಾಕ್ ಮಾಡೋ ಮೊದಲು, ಅದು ಹ್ಯಾಬಿಟ್ ಆಗೋಕ್ಕೆ ಮೊದಲು ನೇಮಿಚಂದ್ರ ಅವ್ರು ಏನು ಮಾಡ್ತಾರೆ, ಎಲ್ಲವನ್ನ ಬಿಟ್ಟು ಈ ಜಡತ್ವ ನನ್ನನ್ನು ಬಿಗಿಯಾಗಿ ಹಿಡಿಯುವ ಮೊದಲು ಕೊಡವಿ ಎದ್ದೆ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ. ಆ ಒಂದು ಕೊಡವಿ ಎದ್ದೆ, ಅದನ್ನೆಲ್ಲ ಬಿಟ್ಟು ಎದ್ಬಿಟ್ಟೆ. ವೈದ್ಯರ ಎಲ್ಲ ಸಲಹೆಗಳನ್ನು ಪಾಲಿಸುತ್ತಲೇ ಕಾರ್ಖಾನೆಗೆ ಹೊರಟೆ.
ಆ ಥರ ಹೇಳ್ತಾರೆ. ಆಮೇಲೆ ಒಂದು ಕೆಲವು ವರ್ಷಗಳ ಹಿಂದಿನ ಕತೆ ಹೇಳ್ತಾರೆ. ಅವರು ಒಂದು ಜೂನಿಯರ್ ಆಫೀಸರ್ ಆಗಿದ್ದಂಥ ಒಂದು ಸಮಯ. ಅವರ ಕಾರ್ಖಾನೆ ಆಗ ನಾನು ಹೇಳ್ದಾಗೆ 6:45ಕ್ಕೆ ಶುರು ಆಗ್ತಿತ್ತು. ಅದೇ ಬಸ್ಸು 6 ಗಂಟೆಗೆ ಬರ್ತಿತ್ತು. ವಿಜಯನಗರಕ್ಕೆ ಬಂದಂಥ ಹೊಸತವರು. ಸೊ ಬಸ್ ಬರುವಂಥ ಜಾಗ ಬಸ್ ಸ್ಟಾಪ್ಗೂ ನಮ್ಮನೆಗೂ 8 ನಿಮಿಷ ದೂರ ಇತ್ತು. ಸೊ ಬೆಳಗ್ಗೆ ಎದ್ದು ಬೇಗ ಬೇಗ ಗಡಿಬಿಡಿಲಿ ಓಡಿ ಬರೋ ಅಷ್ಟರಲ್ಲಿ 2-3 ಬಸ್ಸುಗಳು ಹೊರಟೋಗ್ತಾ ಇತ್ತು. ಸೊ ಆಮೇಲೆ BTS ಅಂದರೆ ಪ್ರೈವೇಟ್ ಬಸ್ ಹಿಡ್ಕೊಂಡು ಎರಡೆರಡು ಬಸ್ ಬದಲಿಸಿ ಕಾರ್ಖಾನೆ ತಲುಪುವಷ್ಟರಲ್ಲಿ ಸಾಕು ಹಾಗೆ ಹೋಗ್ತಾ ಇತ್ತು. ಒಮ್ಮೆ ಜಡತ್ವ ಗೊಡವಿ 15 ನಿಮಿಷ ಮೊದಲೇ ಎದ್ದು 10 ನಿಮಿಷ ಮೊದಲೇ ಮನೆ ಬಿಟ್ಟು ಬಸ್ಸು ಬರುವ ಮೊದಲೇ ನಿಲ್ದಾಣ ತಲುಪಿ ದಿನಚರಿಯನ್ನು ಬದಲಿಸ್ಕೊಂಡೆ. ಮೊದಲು 3-4 ದಿನ ತುಂಬ ಕಷ್ಟ ಅನ್ನಿಸ್ತು. ಹೊಸ ದಿನಚರಣೆ ಬಲು ಪ್ರಯಾಸದ್ದಾಗಿ ಕಂಡಿತು. ಅದೇ ಮತ್ತೆ ಅಭ್ಯಾಸವಾಗಿ ಬಸ್ ಮಿಸ್ ಆಗೇ ಇಲ್ಲ. ಅಂದರೆ ಆದರೆ ಈ ಮಹಿಳೆ ಬಸ್ ನಿಲ್ದಾಣಕ್ಕೆ ಬಲು ಹತ್ತಿರದಲ್ಲೇ. ಸೊ ಅವರಿಗೆ ಬಸ್ ಯಾವತ್ತೂ ಮಿಸ್ ಆಗೇ ಇಲ್ಲ, ಆ ಒಂದು ಹ್ಯಾಬಿಟ್ ರೂಢಿ ಆದಮೇಲೆ. ಆದರೆ ಇನ್ನೊಬ್ಬರು ಮಹಿಳೆ ಮನೆಯಿಂದ ಹತ್ತಿರನೇ ಇದ್ದರು, ಬಸ್ ಸ್ಟಾಪ್ಗೆ ಹತ್ತಿರ. ಸೊ 1-2 ನಿಮಿಷದಲ್ಲಿ ಬಸ್ ಸ್ಟಾಪಿಗೆ ಬಂದುಬಿಡ್ಬೋದಾಗಿತ್ತು. ಆದರೆ ದಿನಾ ಬಸ್ ಲೇಟ್ ಮಾಡ್ಕೊಳ್ಳೋದು, ಎಷ್ಟೇ ಬಸ್ ತಡ ಬಂದರೂ ಬಸ್ ಬೇಗ ಬಂದ್ರೂ ಅವರಂತೂ ಓಡೋಡ್ಕೊತಾನೆ ಬರ್ತಾಯಿದ್ರು. ಸೊ 5 ನಿಮಿಷ ಬೇಗ ಬರೋದಕ್ಕಾಗಲ್ಲ ಅಂತ ಡ್ರೈವರ್ ಹತ್ರ ಬೈಸ್ಕೊಂಡು ಹೋಗ್ತಾ ಇರೋವಂಥ ಬಸ್ಸಿಗೆ ಕೈಯನ್ನು ಅಡ್ಡ ಇಟ್ಟು ಪ್ರತಿದಿನ ಹಾಗೇ ಹೇಳ್ತಾಯಿದ್ರು. ಆಮೇಲೆ ನನ್ನ ಪಕ್ಕದಲ್ಲಿ ಕೂತ್ಕೋತಾಯಿದ್ರು ಆ ಮಹಿಳೆ. ಯಾವಾಗಲೂ ಅದೇ ರಾಗ ಅದೇ ಹಾಡು ಅನ್ನೋ ಥರ ಪ್ರತಿದಿನ ಲೇಟಾಗಿ ಬರೋದು. ಆಮೇಲೆ ಅಯ್ಯೋ ಇವತ್ತು ಬಸ್ ಬೇಗ ಬಂದುಬಿಟ್ಟಿದ್ದಾನಲ್ಲ ಆಮೇಲೆ ಅಂತ ಹೇಳೋದು, ಫಸ್ಟ್ ಬೇಗ ಬಂದುಬಿಟ್ಟಿದ್ದಾರಲ್ಲ ಬಸ್ಸು ಅಂತ. ಇವರು ನೇಮಿಚಂದ್ರ ಅವರು ಇಲ್ಲ ರೀ ಬಸ್ಸು ಕರೆಕ್ಟಾಗೇ ಬಂದಿದೆ ಅಂತ ಹೇಳ್ತಿದ್ರಂತೆ. ಆಮೇಲೆ ಆಮೇಲೆ ಅವ್ರು ಕೇಳೋವಂಥ ಮಾತಿಗೆ ಅಯ್ಯೋ ಈ ಅಮ್ಮಂದು ಯಾವಾಗೂ ಇದೇ ರಾಗ ಅಂದ್ಬಿಟ್ಟು ಹ್ಞೂ ಅಂತ ತಲೆ ಆಡಿಸ್ಬಿಟ್ಟು ಆಮೇಲೆ ರಿಯಾಕ್ಟ್ ಮಾಡೋದೇ ಬಿಟ್ಬಿಡ್ತಿದ್ರಂತೆ. ಆಮೇಲೆ ಕಾರ್ಖಾನೆ ಶಿಫ್ಟು 6:30ಗೆ ಬದಲಾಗಿ 7 ಗಂಟೆಗೆ ಮುಂದೂಡ್ತಂತೆ. ಸೊ ಆವಾಗ ಮಹಿಳೆ ಅವ್ರು ಅಂದ್ಕೊಂಡಂತೆ, ಸರಿ ಮಹಿಳೆ ಬೇಗ ಬಂದು ಬಸ್ಸನ್ನ ಕ್ಯಾಚ್ ಮಾಡ್ಕೋತಾರೆ ಆ ಹೆಂಗಸು ಅಂತ. ಆದರೆ 7 ಗಂಟೆಗಿದ್ದರೂ ಕೂಡ ಬಸ್ಸು ಲೇಟಾಗಿ ಹತ್ತಬೇಕಾಗಿದ್ರೂ ಕೂಡ ಎಷ್ಟೇ ಸಮಯ ಇದ್ದರೂ ಕೂಡ ಲೇಟಾಗೇ ಬಸ್ ಹತ್ತುತ್ತಾ ಇದ್ರಂತೆ. ಅದು ಒಂದು. ಆಮೇಲೆ ಹಾಗೆ ಹೋಗ್ತಾ ಹೋಗ್ತಾ ಪೋಸ್ಟು ಇನ್ಕ್ರೀಸ್ ಆಗುತ್ತೆ. ಹಾಗೆಯೇ ಮೇಲೆ ಮೇಲೆ ಪೋಸ್ಟಿಗೆ ಅಪಾಯಿಂಟ್ ಆದಾಗ ಕೆಲವೊಬ್ಬರು ಅಧಿಕಾರಿಗಳ ಮನೆ ಮುಂದೆಯೇ ಹೋಗಿ ಕಾರ್ ಪಿಕಪ್ ಮಾಡಿಕೊಳ್ಳುತ್ತೆ. ಸೊ ಅಂಥ ಟೈಮಲ್ಲೂ ಕೂಡ ಮನೆ ಮುಂದೆ ಕಾರ್ ಬಂದು ನಿಂತರೂ ಕೂಡ ನಾವು ರೆಡಿ ಆಗಲ್ಲ. ಆ ಥರ ಎಷ್ಟೊಂದು ಜನ, ಆ ಮಹಿಳೆ ಒಬ್ಬರೇ ಅಲ್ಲ, ಈವನ್ ನಾನು ಕೂಡ ಆ ತಪ್ಪು ಮಾಡಿದ್ದೀನಿ. ಆ್ಯಂಡ್ ನೇಮಿಚಂದ್ರ ಅವರು ಈ ಥರ ಹೇಳ್ತಾರೆ, ಒಂದು ಅಭ್ಯಾಸ ಅದು ಒಂಥರ ಭೂತದ ಥರ ಅಂಟ್ಕೊಂಬಿಟ್ಟಿರುತ್ತೆ ಅಲ್ವಾ? ಆ ರೀತಿ ಅವ್ರು ಹೇಳ್ತಾ ಹೋಗ್ತಾರೆ. ಆ್ಯಂಡ್ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾರೆ, ಬಟ್ ಇನ್ನೊಂದು ಉದಾಹರಣೆಯನ್ನು ನಾನು ಹೇಳಲ್ಲ. ಆ ಬುಕ್ಕನ್ನು ಓದಿ, ತುಂಬ ಚೆನ್ನಾಗಿದೆ. ಸೊ ಏನೇ ಒಂದು ಇರಲಿ, ಆ ಜಡತ್ವ ಅನ್ನುವಂಥದ್ದು ಒಂದು 4-5 ದಿನ ಕಷ್ಟ ಆಗ್ಬೋದಷ್ಟೇ. ಆಮೇಲೆ ಒಂದು ನ್ಯೂ ಹ್ಯಾಬಿಟನ್ನು ಬಿಲ್ಡ್ ಮಾಡ್ಕೊಂಬಿಟ್ರೆ ನಥಿಂಗ್ is impossible. ನಮಗೆ ಯಾವುದು ಬಿಲ್ಡ್ ಆಗಿರುತ್ತೋ ಅದೇ ನಮಗೆ ಒಂದು ಏನಾಗುತ್ತೆ, ಅದು ಒಂದು ಒಳ್ಳೆಯ ಅಭ್ಯಾಸ ಆಗಿರುತ್ತೆ. ಅಭ್ಯಾಸ ನಮ್ಮ ಮೈಂಡಿಗೆ ಹ್ಯಾಬಿಟ್ ಅಂತ ಗೊತ್ತು, whether it's right or whether it's wrong ಅದು ನಮಗೆ ಗೊತ್ತಿಲ್ಲ. ಒಂದು ಸಲ ಹ್ಯಾಬಿಟ್ ತಲೆಗೆ ಹತ್ತಿತು ಅಂದರೆ ನಮ್ಮ ಮೈಂಡ್ ಅದಕ್ಕೆ ಫಿಕ್ಸ್ ಆಗಿಬಿಡುತ್ತೆ. ಅಭ್ಯಾಸಗಳಂದರೆ ಬರೀ ಕೆಟ್ಟ ಅಭ್ಯಾಸಗಳಷ್ಟೇ ಅಲ್ಲ, ಒಳ್ಳೆಯ ಅಭ್ಯಾಸಗಳು ಕೂಡ ಹ್ಯಾಬಿಟ್ ಆಗಿಬಿಡುತ್ತೆ. ದಿನಾ ಎದ್ದು ಪೇಪರ್ ಓದ್ತಿದ್ದೆ, ದಿನಾ ಎದ್ದು ಯೋಗ ಮಾಡ್ತಿದ್ದೆ, ಇವಾಗ ಮಾಡ್ತಿಲ್ಲ ಅಂದರೆ ದಿನವೆಲ್ಲ ಬೇಜಾರಾಗಿರುತ್ತೆ. ಹಾಗೆ ಸೊ ಇಷ್ಟನ್ನು ಹೇಳ್ತಾ, ದಯವಿಟ್ಟು ಸಮಯ ಸಿಕ್ಕರೆ ನೇಮಿಚಂದ್ರ ಅವರ ಒಂದು ಬುಕ್ಕನ್ನು ಓದಿ. ತುಂಬ ಚೆನ್ನಾಗಿದೆ ಆ ಬುಕ್ಕು. ಆ್ಯಂಡ್ ಎಸ್ಪೆಷಲಿ ವಿದ್ಯಾರ್ಥಿಗಳು ಅಥವಾ ಮನೆಯಲ್ಲಿ ಏನೂ ಕೆಲಸ ಇಲ್ಲದೆ ಅಂತ ಕೂತಿರುವಂಥ ಗೃಹಿಣಿಯರು ಪ್ರತಿಯೊಬ್ಬರು ಓದ್ಬೋದು. ಯಾಕಂದರೆ ಈ ಬುಕ್ಕನ್ನು ಓದಿದಾಗ ಪ್ರತಿಯೊಬ್ಬರು ಅನುಭವಿಸೋದನ್ನೇ ಆ ಒಂದು ಲೇಖಕಿ ಕೂಡ ಅನುಭವಿಸಿ ಮೇಲೆ ಬಂದಿರುವಂಥದ್ದು. ಅದನ್ನ ಬಹಳ ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸಮಸ್ಯೆಗೂ ಕೂಡ ಆ ಒಂದು ಸಹಜ ಸರಳ ರೂಪದಲ್ಲಿ ಒಂದು ಉದಾಹರಣೆಯ ಮೂಲಕ ಆ ಒಂದು ಸೊಲ್ಯೂಷನನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ, thank you. ಇಷ್ಟೊತ್ತು ನನ್ನ ಒಂದು ಬುಕ್ ರಿವ್ಯೂ ಬಗ್ಗೆ ಒಂದು ಒಳ್ಳೆಯ ಮಾತುಗಳನ್ನು ಕೇಳಿಸ್ಕೊಂಡಿದ್ದಕ್ಕೆ. ನಿಜವಾಗ್ಲೂ ನಾವು ಅಂದ್ಕೊಂಡಿರ್ತೀರಿ, ಅಯ್ಯೋ ನನಗೆ ಕಷ್ಟ ಹಾಗೆ ಹೀಗೆ ಅಂತ. ಖಂಡಿತವಾಗ್ಲೂ ಇಲ್ಲ, ಪ್ರತಿಯೊಬ್ಬರಿಗೂ ಇರೋವಂಥದ್ದೇ ನಮಗೂ ಇರುತ್ತೆ ಆ ಲೇಸಿನೆಸ್. ಅದರಿಂದ ಒಂದು ಸಲ ಹೊರಗೆ ಬಂದರೆ ನಥಿಂಗ್ is impossible, ಓಕೆನಾ ಅಂತ ಹೇಳ್ತಾ ಒಳ್ಳೆಯದಾಗಲಿ. Have a good day.